ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ krishnajanmasthami ಯಾವ ದಿನಾಂಕದಂದು ಬಂದಿದೆ, ಹಾಗೆ ಶುಭ ಸಮಯ ಯಾವುದು, ಹಾಗೆ krishnajanmasthamiಯ ಮಹತ್ವವೇನು ಎಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಯಾರೆಲ್ಲ ದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ hareram ಹರೇ krishna ಎಂದು ಕಮೆಂಟ್ ಮಾಡಿ. ಬನ್ನಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯು ಅತ್ಯಂತ ಅಂದರೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಒಂದು ಪವಿತ್ರವಾದ ಹಬ್ಬ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಸಾಲು ಸಾಲು ಹಬ್ಬಗಳು ಬರ್ತಾ ಇದ್ದು ಅದರಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯು ಒಂದು, ಅಂದರೆ ಶ್ರೀ ಕೃಷ್ಣನ ಜನ್ಮವನ್ನು ಆಚರಿಸುವ ಒಂದು ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ವರ್ಷ ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಆಚರಿಸಲಾಗುತ್ತದೆ. ಅಂದರೆ ಈ ವರ್ಷ ಬಂದಿರುವಂಥದ್ದು ಆಗಸ್ಟ್ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬಂದಿದೆ. ಅದು ಶ್ರೀಕೃಷ್ಣನ ಎಷ್ಟನೇ ಜನ್ಮ ದಿನಾಚರಣೆಯನ್ನು ಸೂಚಿಸುತ್ತದೆ ಅಂದರೆ ಐದು ಸಾವಿರದ ಇನ್ನೂರ ಐವತ್ತೆರಡನೇ ಜನ್ಮ ದಿನಾಚರಣೆಯನ್ನು ಸೂಚಿಸುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎರಡು ಸಾವಿರದ ಇಪ್ಪತ್ತೈದರಂದು ದೇಶದಾದ್ಯಂತ ಈ ಹಬ್ಬವನ್ನು ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಹೌದಲ್ವಾ? krishnajanmasthami ನಮ್ಮ ನಮ್ಮ ಎಲ್ಲರ ನೆಚ್ಚಿನ ಕೃಷ್ಣನ ಒಂದು ಜನ್ಮದಿನವನ್ನು ತುಂಬ ಉತ್ಸಾಹದಿಂದ ಆಚರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಹಾಗೆ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಮಹತ್ವ ಏನಪ್ಪ ಅಂತಂದರೆ, ಜನ್ಮಾಷ್ಟಮಿ ಇದನ್ನು ಬಂದ್ಬಿಟ್ಟು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಎಂದು ಕರೆಯುತ್ತಾರೆ. ಇದು ಹಿಂದೂ ಧರ್ಮದ ಅತ್ಯಂತ ಮಹತ್ವದ ದೇವರುಗಳಲ್ಲಿ ಒಬ್ಬರಾದ ಶ್ರೀಕೃಷ್ಣನ ಜನ್ಮವನ್ನು ಸ್ಮರಿಸುವ ಹಿಂದೂ ಹಬ್ಬವಾಗಿದ್ದು ಪ್ರತಿ ವರ್ಷವೂ ಹೆಚ್ಚಿನ ಉತ್ಸಾಹದಿಂದ ಆಚರಿಸಲಾಗುತ್ತದೆ. ನಾನು ಹೇಳಿದ್ನಲ್ವ ಮೊದಲೇ ಹೇಳಿದಾಗೆ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಇದು ಬಂದ್ಬಿಟ್ಟು ಹಿಂದೂ ಧರ್ಮದ ಅತ್ಯಂತ ಮಹತ್ವದ ದೇವರುಗಳಲ್ಲಿ ಒಬ್ಬರಾದ ಶ್ರೀಕೃಷ್ಣನ ಜನ್ಮ, ಆ ಶ್ರೀಕೃಷ್ಣನ ಜನ್ಮವನ್ನು ಸ್ಮರಿಸುವ ಒಂದು ಹಿಂದೂ ಹಬ್ಬವಾಗಿದ್ದು ಪ್ರತಿ ವರ್ಷ ಹೆಚ್ಚಿನ ಉತ್ಸಾಹದಿಂದ ಆಚರಿಸ್ತಾರೆ. ಜನಗಳಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ತಮ್ಮ ಜನ್ಮಾಷ್ಟಮಿ ಥರನೇ ಎಲ್ಲನೂ ಉತ್ಸಾಹದಿಂದ ನೀವು ಆಚರಿಸಲಾಗುತ್ತದೆ ಅಂತಲೇ ಹೇಳ್ಬೋದು. ಈ ಹಬ್ಬವು krishna ಪಕ್ಷದ ಎಂಟನೇ ದಿನದಂದು ಬರುತ್ತದೆ. ಅಂದರೆ ಭಾದ್ರಪದ ಮಾಸದ ಕರಾಳ ಹದಿನೈದು ದಿನಗಳಲ್ಲಿ ಹಿಂದೂ ಚಂದ್ರನ ಕ್ಯಾಲೆಂಡರ್ ಪ್ರಕಾರ ಇದು ಸಾಮಾನ್ಯವಾಗಿ ಗ್ರೆಗೋರಿಯನ್ ಅಥವಾ ಇಂಗ್ಲಿಷ್ ಕ್ಯಾಲೆಂಡರ್ಗಳಲ್ಲಿ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳುಗಳಿಗೆ ಅನುರೂಪವಾಗಿರುತ್ತೆ. ಸೊ ಈ ಒಂದು ಭಾದ್ರಪದ ಮಾಸದ ಕರಾಳ ಹದಿನೈದು ದಿನಗಳಲ್ಲಿ ಒಂದು krishnajanmasthami ಹಬ್ಬ ಬರುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆ ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಆಚರಿಸಲಾಗುತ್ತಿದ್ದು, ಇದು ಶ್ರೀ ಕೃಷ್ಣನ ಐದು ಸಾವಿರದ ಇನ್ನೂರ ಐವತ್ತೆರಡನೇ ಜನ್ಮ ವಾರ್ಷಿಕೋತ್ಸವವನ್ನು ಒಂದು ಸೂಚಿಸುತ್ತದೆ ಅಂತ ಹೇಳ್ಬೋದು. ಅಂದರೆ ದಹಿ ಹಂಡಿ ಜನ್ಮಾಷ್ಟಮಿ ಅದೇ ದಿನದಂದು ಬರುತ್ತದೆ. ಅಂದರೆ ದಹಿ ಹಂಡಿ ಹಬ್ಬದ ಕೇಂದ್ರ ಲಕ್ಷಣ ಅಂದರೆ ಏನಪ್ಪ ಹಂಗಂದರೆ ಅಂದರೆ ಹಾಲು, ಬೆಣ್ಣೆ, ಮೊಸರು, ಸಿಹಿ ತಿಂಡಿಗಳು ಮತ್ತು ಇತರ ವಸ್ತುಗಳಿಂದ ತುಂಬಿದ ಮಣ್ಣಿನ ಮಡಿಕೆಗಳನ್ನು ಎತ್ತರದಲ್ಲಿ ನೇತು ಹಾಕಲಾಗುತ್ತದೆ. ಅದನ್ನು ಹೊಡೆಯೋ ಅಂಥದ್ದು. ಈ ಕೂಡ ಅಂದರೆ ದಹಿ ಹಂಡಿ ಹಬ್ಬ ಅಂತಲೇ ಕರೀತಾರೆ ಇದನ್ನು. ಇದು ಬಂದು ದೃಕ್ ಪಂಚಾಂಗ ಪ್ರಕಾರ ನಿಶ್ಚಿತ ಪೂಜೆಯ ಸಮಯವು ಯಾವುದಾಗಿರುತ್ತೆ? ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪೂಜೆಗೆ ಯಾವ ಸಮಯ ಸೂಕ್ತ ಅಂತಂದರೆ ಆಗಸ್ಟ್ ಹದಿನಾರರಂದು ಮಧ್ಯರಾತ್ರಿ ಎರಡು ಸಾವಿರದ ಮಧ್ಯರಾತ್ರಿ ಬಂದು ಹನ್ನೆರಡು ನಾಲ್ಕಕ್ಕೆ ಪ್ರಾರಂಭವಾಗಿ ಅದೇ ದಿನ ಮಧ್ಯರಾತ್ರಿ ಹನ್ನೆರಡು ನಲವತ್ತೇಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಒಂದು ಸಮಯವಾಗಿರುತ್ತೆ. ಹಾಗೆ ಈ ಒಂದು ಕೃಷ್ಣನ ಅವತಾರ ಏನಪ್ಪ ಅಂದರೆ ವಿಷ್ಣುವಿನ ಎಂಟನೇ ಅವತಾರ ಎಂದು ಪರ ಪರಿಗಣಿಸಲಾಗಿದೆ. ಅಂದರೆ ಶ್ರೀಕೃಷ್ಣನು ಇಂದಿನ ಉತ್ತರ ಪ್ರದೇಶದಲ್ಲಿ ಮಥುರಾದಲ್ಲಿ ಜನಿಸಿದನು ಎಂದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಶ್ರೀಕೃಷ್ಣ ಜನ್ಮ ಎಲ್ಲಾಗಿದೆ ಅಂದರೆ ಉತ್ತರ ಪ್ರದೇಶ ಮಥುರಾದಲ್ಲಿ ಜನಿಸ ಜನಿಸಿದ್ದಾರೆ. ಹಾಗೆ ಅವನ ಮಾವ ರಾಜಕಂಸನು ಅವನ ಜೀವಕ್ಕೆ ಬೆದರಿಕೆಯನ್ನು ಒಡ್ಡಿರ್ತಾನೆ. ಆದ್ದರಿಂದ ಕತ್ತಲ ಕೋಣೆಯಲ್ಲಿ ಬಂಧಿಸಲ್ಪಟ್ಟಿದ್ದ ವಾಸುದೇವ ಅವನನ್ನು ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ಬುಟ್ಟಿಯಲ್ಲಿ ಸಾಗಿಸ್ತಾರೆ. ನೋಡಿ, ಯಮುನಾ ನದಿ ಮೂಲಕ ಅವರ ತಂದೆಯಾದ ವಾಸುದೇವ ಅವರು ಬಂದ್ಬಿಟ್ಟು ಒಂದು ಬುಟ್ಟಿಯಲ್ಲಿ ಸಾಗಿಸ್ತಾರೆ. ಅಲ್ಲಿ ಅವನನ್ನು ಸಾಕು ಪೋಷಕರಾದ ನಂದ ಮತ್ತು ಯಶೋದೆ ಬೆಳೆಸ್ತಾರೆ. ಯಾರು ಬೆಳೆಸ್ತಾರಪ್ಪ ಶ್ರೀಕೃಷ್ಣನನ್ನು ಅಂದರೆ ನಂದ ಮತ್ತು ಯಶೋದೆಯರು ಬೆಳೆಸ್ತಾರೆ, ಯಶೋದೆ ತಾಯಿ ಬೆಳೆಸ್ತಾರೆ. ಹಾಗೆ ದೈವತ್ವ, ಪ್ರೀತಿ ಮತ್ತು ಸದಾಚಾರದ ಸಂಕೇತವೆಂದು ಪರಿಗಣಿಸಲ್ಪಟ್ಟ ಶ್ರೀಕೃಷ್ಣನ ಜನ್ಮವನ್ನು ಸ್ಮರಿಸುವ ಜನ್ಮಾಷ್ಟಮಿಯನ್ನು ಅತ್ಯಂತ ಭಕ್ತಿ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಹೌದಲ್ವ, ಜನ್ಮಾಷ್ಟಮಿಯನ್ನು ತುಂಬ ಭಕ್ತಿಯಿಂದ ಆಚರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಭಕ್ತರು ಹಗಲು ರಾತ್ರಿ ಇಡೀ ಉಪವಾಸ, ಪ್ರಾರ್ಥನೆ, ಧ್ಯಾನ ಮತ್ತು ಭಕ್ತಿಗೀತೆಗಳನ್ನು ಹಾಡುತ್ತಾರೆ ಅಂತಲೇ ಹೇಳ್ಬೋದು. ಅನೇಕ ದೇವಾಲಯಗಳು ಶ್ರೀಕೃಷ್ಣನ ಜೀವನದಿಂದ, ವಿಶೇಷವಾಗಿ ಅವನ ಜನನ ಮತ್ತು ಬಾಲ್ಯದ ಚಟುವಟಿಕೆಗಳಿಂದ ಮರುಸೃಷ್ಟಿಸುವ ವಿಸ್ತಾರವಾದ ಸಮಾರಂಭಗಳನ್ನು ಕೂಡ ಆಯೋಜನೆ ಮಾಡ್ತಾರೆ. ಹೌದಲ್ವ, ಶ್ರೀಕೃಷ್ಣನನ್ನು ನೆನೆಸ್ಕೊಂಡು ಸ್ಮರಿಸಿಕೊಂಡು ಅವರನ್ನು ಪೂಜೆ ಮಾಡಿ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ತಾವು ನೆರವೇರಿಸಿಕೊಳ್ಳುತ್ತಾರೆ. ಅಂದರೆ ಶ್ರೀಕೃಷ್ಣನಿಗೆ ಪ್ರಿಯವಾಗಿರುವಂತಹ ಸಿಹಿ ತಿಂಡಿಗಳು, ಹಾಗೆ ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಇದನ್ನೆಲ್ಲ ನೈವೇದ್ಯಕ್ಕೆ ಇಟ್ಟು ಅವರನ್ನು ಸ್ಮರಿಸುತ್ತಾ ಜೀವನವನ್ನು ಪಾವನ ಮಾಡ್ಕೊತಾರೆ. ಇದಾಗಿದೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹತ್ವ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆಲ್ಲರಿಗೂ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ hareram ಹರೇ krishna ಎಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.